ರಾಜ್ಯ ರಾಜಕೀಯದ ಸುದ್ದಿಯನ್ನ ಗಮನಿಸೋಣ. ಪವರ್ ಶೇರಿಂಗ್ ವಿಚಾರ ಮತ್ತೆ ರಾಜ್ಯದಲ್ಲಿ ಸದ್ದು ಮಾಡ್ತಾ ಇದೆ. ಸಿಎಂ ಕುರ್ಚಿಯ ಬದಲಾವಣೆ ಆಗತ್ತಾ? ಯಾರಾಗ್ತಾರೆ ಸಿಎಂ? ಸಿದ್ದರಾಮಯ್ಯ ಸ್ಥಾನವನ್ನ ಬಿಟ್ಕೊಡ್ತಾರಾ? ಈ ಚರ್ಚೆಗಳು ಮತ್ತೆ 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 ಮುನ್ನೆಲೆಗೆ ಬರ್ತಾ ಇದೆ. ಮೇ ಇಪ್ಪತ್ತಕ್ಕೆ ರಾಜ್ಯ ಸರ್ಕಾರಕ್ಕೆ ಎರಡು ವರ್ಷ ಪೂರ್ಣವಾಗುತ್ತೆ. ಟೂ ಇಯರ್ ಸೆಲೆಬ್ರೇಷನ್ ಅಲ್ಲಿ ಇದ್ದಾರೆ. ಇದರ ಬೆನ್ನಲ್ಲೇ ಮತ್ತೆ ಶುರು ಆಗ್ತಾ ಇದೆ ಸಂಪುಟ ಪುನರ್ರಚನೆಯ ಮಾತು. ಜೂನ್ ನಲ್ಲಿ ಡೆಲ್ಲಿಗೆ ಶಿಫ್ಟ್ ಆಗತ್ತೆ ರಾಜ್ಯದ ರಾಜಕಾರಣ. ಸಂಪುಟ ಪುನರ್ರಚನೆಗೆ ಹಿರಿಯ ಶಾಸಕರು ಪಟ್ಟು ಹಿಡಿದಿದ್ದಾರೆ. ನಾವು ಸೀನಿಯರ್ಸ್, ನಮಗೂ ಅವಕಾಶ ಕೊಡಿ ಅಂತ ಒತ್ತಾಯ ಮಾಡ್ತಾ ಇದ್ದಾರೆ Congress ನಲ್ಲಿ ಲೀಡರ್ಸ್ಗಳು. ಎರಡು ವರ್ಷಗಳಿಂದ ಸಂಪುಟ ಸೇರೋಕೆ ಸೀನಿಯರ್ಸ್ಗಳು ಪ್ರಯತ್ನ ಪಡ್ತಾ ಇದ್ದಾರೆ. ಹೀಗಾಗಿ ಹೈಕಮಾಂಡ್ ಬಳಿ ಒತ್ತಡ ಹಾಕೋಕೆ ಪ್ಲಾನ್ ಮಾಡ್ತಾ ಇದ್ದು ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ, ಸೋನಿಯಾ ಅವರ ಭೇಟಿಗೆ ನಿರ್ಧಾರ ಮಾಡಿದ್ದಾರೆ. ಸಂಪುಟ ಪುನರ್ರಚನೆ ಮಾಡುವಂತೆ ಹೈಕಮಾಂಡ್ಗೆ ಒತ್ತಡವನ್ನ ಕೂಡ ಹೇರ್ತಾರೆ ಈ ಟೈಮಲ್ಲಿ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಸಿಎಂ, ಡಿಸಿಎಂ ಜೊತೆ ಈ ಸೀನಿಯರ್ಸ್ಗಳು ಚರ್ಚೆ ಮಾಡಿದಾರಂತೆ. ಮೇ ಇಪ್ಪತ್ತಕ್ಕೆ ರಾಜ್ಯ ಸರ್ಕಾರಕ್ಕೆ ಎರಡು ವರ್ಷ ಪೂರ್ಣ ಆಗುತ್ತಲ್ಲ, ಈಗ್ಲಾದ್ರೂ ಒಂದು ಅವಕಾಶ ಕೊಡಿ, ನಾವು ಸೀನಿಯರ್ಸು, ಒಂದ್ ಸ್ಥಾನ ಇಲ್ಲ ಅಂದ್ರೆ ಹೆಂಗೆ? ಈ ರೀತಿಯ ಚರ್ಚೆಗಳನ್ನ ಮಾಡ್ತಾ ಇದ್ದಾರೆ ಅಂತ. ಓಕೆ, ಆ ಇದೀಗ ಇದಕ್ಕೆ ಹೈಕಮಾಂಡ್ ಮಣಿಯತ್ತ ಸಂಪುಟ ಪುನರ್ರಚನೆಗೆ ಕೈ ಹಾಕ್ತಾರಾ? ಆಮೇಲೆ ಒಂದ್ ವೇಳೆ ಹೌದು ಅನ್ನೋದಾದ್ರೆ ಕೇವಲ ಸಂಪುಟ ಪುನರ್ರಚನೆ ಅಷ್ಟೇ ಆಗುತ್ತಾ ಅಥವಾ ಸಿಎಂ ಬದಲಾವಣೆಯ ವಿಚಾರ ಮತ್ತೆ ಚರ್ಚೆ ಆಗುತ್ತಾ? ಸಿದ್ದರಾಮಯ್ಯ ಅವರು ಆರಂಭದಲ್ಲಿ ತೋರಿಸಿದ ಆಸಕ್ತಿಯನ್ನ ಸಂಪುಟ ಪುನರ್ರಚನೆ ಸಂದರ್ಭದಲ್ಲಿ ಈಗ ತೋರಿಸ್ತಾ ಇಲ್ಲ ಕೆಲವೊಂದು ಕಾರಣಗಳಿಂದ. ಓಕೆ, ಮೋರ್ ಡೀಟೇಲ್ಸ್ ನನ್ನ ಕಲೀಗ ಕವನ ನೀಡ್ತಾರೆ. ಗುಡ್ ಮಾರ್ನಿಂಗ್ ಕವನ. ಆ ಇದೀಗ ಹೈಕಮಾ ಸಾರಿ ಈ ಸೀನಿಯರ್ ಲೀಡರ್ಸ್ ಗಳೇನೋ ಹೈಕಮಾಂಡ್ ಲೀಡರ್ಸ್ ನ ಭೇಟಿ ಆಗ್ತಾರೆ ಅಂತ ಮಾಹಿತಿ ಇದೆ. ಆ ಏನಾದ್ರು ಟೈಮ್ ಕೇಳಿದಾರಾ? ಅವ್ರು ಟೈಮ್ ಕೊಟ್ಟಿದಾರಾ? ಡೀಟೇಲ್ಸ್ ಏನಿದೆ ಕವನ?
ವಿದ್ಯಾ, Congress ಸರ್ಕಾರ ಅಧಿಕಾರಕ್ಕೆ ಬಂದಾಗಿದ್ಲು ಕೂಡ ಅಂದ್ರೆ ಈಗಾಗಲೇ ಎರಡು ವರ್ಷ, ಮೇ ಇಪ್ಪತ್ತಕ್ಕೆ ಎರಡು ವರ್ಷವನ್ನ ಪೂರ್ಣ ಮಾಡ್ತಾ ಇದೆ. ಅದೇ ರೀತಿಯಾಗಿ ಮತ್ತೆ ಈ ಒಂದು ಸಚಿವ ಸಂಪುಟ ಪುನರ್ರಚನೆ ವಿಚಾರ ಈಗಾಗಲೇ ಮುನ್ನೆಲೆ ಮುನ್ನೆಲೆಗೆ ಬಂದಿರುವಂತದ್ದು. ಸಾಕಷ್ಟು ಬಾರಿ ಸಚಿವ ಸಂಪುಟ ಪುನರ್ರಚನೆ ಮಾಡಬೇಕು ಅಂತ ಸಾಕಷ್ಟು ಶಾಸಕರು ಆಗ್ರಹವನ್ನ ಮಾಡ್ತಾ ಇದ್ರು. ಅದೇ ರೀತಿಯಾಗಿ ಕೆಲ ಹಿರಿಯ ಶಾಸಕರು ಕೂಡ ಲಾಭಿಯನ್ನ ಮಾಡ್ತಾ ಇದ್ರು. ಇದೀಗ ಈ ಒಂದು ವಿಚಾರ ಮುನ್ನೆಲೆಗೆ ಬಂದಿರುವಂತದ್ದು. ಈಗಾಗಲೇ D C M D K Shivakumar, ಅದೇ ರೀತಿಯಾಗಿ ಸಿಎಂ ಸಿದ್ದರಾಮಯ್ಯನವರನ್ನ ಹಿರಿಯ ಶಾಸಕರು ಭೇಟಿಯಾಗಿ ಲಾಭಿಯನ್ನ ನಡೆಸ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ. ಅದೇ ರೀತಿಯಾಗಿ ಹೈಕಮಾಂಡ್ಗೂ ಕೂಡ ಈ ಒಂದು ಸಚಿವ ಸಂಪುಟ ಪುನರ್ರಚನೆ ವಿಚಾರ ಹೋಗ್ತಾ ಇದೆ ಅನ್ನುವಂಥದ್ದು. ಈಗಾಗಲೇ ಹೈಕಮಾಂಡ್ ಅಂಗಳದಲ್ಲಿ ಅಂದ್ರೆ ಏನು ಮೇ ಇಪ್ಪತ್ತರ ಬಳಿಕ ಎರಡು ವರ್ಷ ಏನು ಪೂರ್ಣ ಆಗುತ್ತೋ ಇದರ ನಂತರ ಈ ಒಂದು ವಿಚಾರ ಹೈಕಮಾಂಡ್ ಅಂಗಳಕ್ಕೂ ಕೂಡ ಹೋಗ್ತಾ ಇರುವಂತದ್ದು. ಈಗಾಗಲೇ ಸಾಕಷ್ಟು ಶಾಸಕರು ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಲಾಬಿ ಮಾಡ್ತಾ ಇದ್ದಾರೆ. ಆ, ಏನು ತಮ್ಮ ಆಕಾಂಕ್ಷಿಗಳು ಯಾರ್ಯಾರಿದ್ದಾರೋ ಅವರು ಕೂಡ ಲಾಬಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಸೊ ಹೀಗಾಗಿ D C M D K Shivakumar ಆಗಿರ್ಬೋದು, ಸಿ ಎಂ ಸಿದ್ದರಾಮಯ್ಯನವರಾಗಿರ್ಬೋದು, ಸಿ ಎಂ ಸಿದ್ದರಾಮಯ್ಯನವರು ಈ ಒಂದು ಸಚಿವ ಸಂಪುಟ ವಿಚಾರಣೆ ಪುನರ್ರಚನೆ ವಿಚಾರದಲ್ಲಿ ಸಾಕಷ್ಟು ಮಣೆಯನ್ನ ಹಾಕ್ತಾ ಇರ್ಲಿಲ್ಲ. ಆದ್ರೆ ಒಂದು ಬಾರಿ ಮಾತ್ರ ಕೆಪಿಸಿಸಿ ಕಚೇರಿಯಲ್ಲಿ ಭಾಷಣ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಆ ಸುಳಿವನ್ನ ಕೊಟ್ಟಿದ್ರು ಪುನರ್ರಚನೆ ವಿಚಾರವಾಗಿ. ಇದೀಗ ಮತ್ತೊಮ್ಮೆ ಏನು ಈಗಾಗಲೇ ಲಾಬಿಯನ್ನ ಮಾಡ್ತಾ ಇದ್ದಾರೋ ಹಲವಾರು ಶಾಸಕರು, ಬಿ ಕೆ ಹರಿಪ್ರಸಾದ್ ಆಗಿರ್ಬೋದು ಆಕಾಂಕ್ಷಿಗಳು, ಅದೇ ರೀತಿಯಾಗಿ ಆಸಿಫ್ ಸೇಠ್, ತನ್ವೀರ್ ಸೇಠ್ ಈ ಮತ್ತಿತರ ಹಿರಿಯ ಶಾಸಕರು ಕೂಡ ಲಾಬಿಯನ್ನ ಮಾಡ್ತಾ ಇರುವಂತದ್ದು. ಸೊ ಹೀಗಾಗಿ ದೆಹಲಿ ಅಂಗಳಕ್ಕೆ ಈ ಒಂದು ವಿಚಾರವನ್ನ ತರುವಂತೆ ಕೂಡ ಈಗಾಗಲೇ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ D C M D K Shivakumar ಆಗಿರ್ಬೋದು, ಅದೇ ರೀತಿಯಾಗಿ ಸಿಎಂ ಸಿದ್ದರಾಮಯ್ಯನವರು ಈ ಒಂದು ಪುನರ್ರಚನೆ, ಸಚಿವ ಸಂಪುಟ ಪುನರ್ರಚನೆ ವಿಚಾರವನ್ನ ಹೈಕಮಾಂಡ್ ಮಟ್ಟದಲ್ಲಿ ಮಾತನಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಅದೇ ರೀತಿಯಾಗಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಅದೇ ರೀತಿಯಾಗಿ ಪ್ರಿಯಾಂಕ್ ಖರ್ಗೆ ಅವರನ್ನ ಭೇಟಿಯಾಗಿ ಈ ಒಂದು ವಿಚಾರವನ್ನ ಮಾತನಾಡೋದಕ್ಕೆ ಕೂಡ ಈಗಾಗಲೇ ತಯಾರಿನ ನಡೆಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ವಿದ್ಯಾ.